ನಮಸ್ಕಾರ. ನಾವು ಇಂದು ಬೆಳೆ ಸಮೀಕ್ಷೆಯ ಮಾಹಿತಿಯನ್ನು ವೀಕ್ಷಣೆ ಮಾಡುವುದು ಹೇಗೆ ಅಂತ ಹಂತ ಹಂತವಾಗಿ ನೋಡೋಣ. ಈಗಾಗಲೇ ಬೆಳೆ ಸಮೀಕ್ಷೆ ಆಗಿದ್ದು ಆ ವಿವರಗಳನ್ನು ಅಪ್ಲೋಡ್ ಮಾಡಲಾಗಿದೆ. ಅದನ್ನು beledarshak app ಮೂಲಕ ನಾವು ಸರಿಯಾಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಬೋದು. ಮೊದಲನೆಯದಾಗಿ ನಮ್ಮ ಆ್ಯಂಡ್ರಾಯ್ಡ್ ಫೋನ್ನಲ್ಲಿ ಪ್ಲೇಸ್ಟೋರಿಗೆ ಹೋಗಿ ಅಲ್ಲಿ beledarshak ಅಂದು ಸರ್ಚ್ ಮಾಡಿ beledarshak 2025-26 ಈ ಆ್ಯಪನ್ನು ಹುಡುಕಿ ಅದನ್ನು ಡೌನ್ಲೋಡ್ ಮಾಡಿಕೊಳ್ಬೇಕು. ಆನಂತರ ಆ ಆ್ಯಪ್ ಡೌನ್ಲೋಡ್ ಆದಮೇಲೆ ಅದನ್ನು ಓಪನ್ ಮಾಡಿ ಅದರಿಂದ ಮುಂದೆ ನಾವು ರೈತ ಅಂತ ಇರ್ತದೆ, ಆ ರೈತ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಆಮೇಲೆ ಆ್ಯಪ್ ಪರ್ಮಿಷನ್ಸನ್ನು ಗ್ರ್ಯಾಂಟ್ ಕೊಟ್ಕೋಬೇಕು. ಆಮೇಲೆ ವರ್ಷ ನಾವು 2025-26 ಸೆಲೆಕ್ಟ್ ಮಾಡಬೇಕು. ಋತು ಮುಂಗಾರು ಅಂತ ಸೆಲೆಕ್ಟ್ ಮಾಡಬೇಕು. ಆನಂತರ ನಮ್ಮ ಜಿಲ್ಲೆಯ ನಂತರ ಆ ಜಿಲ್ಲೆಯ ತಾಲೂಕುಗಳು ಬರ್ತವೆ. ನಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡಿ ಆದಮೇಲೆ ಅದರಲ್ಲಿರುವ ಹೋಬಳಿಗಳು ಬರ್ತವೆ. ನಮ್ಮ ಹೋಬಳಿಯನ್ನು ಸೆಲೆಕ್ಟ್ ಮಾಡಿ ಆದಮೇಲೆ ಆ ಹೋಬಳಿಯ ಎಲ್ಲ ಗ್ರಾಮಗಳ ಮಾಹಿತಿ ಬರ್ತದೆ. ಅದರಲ್ಲಿ ನಮ್ಮ ಗ್ರಾಮವನ್ನು ಸೆಲೆಕ್ಟ್ ಮಾಡಿ ಸರ್ವೆ ನಂಬರ್ ದಾಖಲು ಮಾಡಬೇಕು. ಸರ್ವೆ ನಂಬರ್ ದಾಖಲಾದ ಮೇಲೆ ಆ ಸರ್ವೆ ನಂಬರ್ಗೆ ಸಂಬಂಧಪಟ್ಟ ಹಿಸ್ಸಾ ಸಹ ಬರ್ತದೆ. ಆ ಹಿಸ್ಸಾ ಯಾವುದು ಎಂದು ಅದನ್ನು ಸಹ ದಾಖಲು ಮಾಡಿ ಆಮೇಲೆ ಮಾಲೀಕತ್ವ ವಿವರಕ್ಕಾಗಿ ಕ್ಲಿಕ್ ಮಾಡಿ ಅಂತ ಬರ್ತದೆ. ಮಾಲೀಕರ ವಿವರ ಆ ಹಿಸ್ಸಾದಲ್ಲಿ ಯಾರ್ಯಾರಿದ್ದಾರೆ ಅಂತ ಇರ್ತದೆ. ನಮಗೆ ಅವಶ್ಯ ಇರುವ ಮಾಲೀಕರನ್ನು ಸೆಲೆಕ್ಟ್ ಮಾಡಿ ಅದರೊಳಗೆ ಕೆಳಗಡೆ ಸಮೀಕ್ಷೆಗಾರರ ಹೆಸರು ಮತ್ತು ಫೋನ್ ನಂಬರ್ ಇರ್ತದೆ. ಅದನ್ನು ಕ್ಲಿಕ್ ಮಾಡಿದಾಗ ಅವರು ಮಾಡಿದ ಸಮೀಕ್ಷೆ ವಿವರಗಳನ್ನು ಡೌನ್ಲೋಡ್ ಮಾಡಲು ತೊಡಗುತ್ತದೆ ಆ್ಯಪು. ಹಾಗೆ ಡೌನ್ಲೋಡ್ ಆದ ವಿವರದಲ್ಲಿ ಬೆಳೆಯ ಹೆಸರು ಮತ್ತು ವಿಸ್ತೀರ್ಣ, ವರ್ಗ ಮತ್ತು ನೀರಾವರಿಯ ವಿಧ ಇದು ತೋರಿಸ್ತದೆ. ಮತ್ತು ಬೆಳೆ ಮಾಹಿತಿಗಳನ್ನು ಅಪ್ರೂವ್ ಆಗಿದೆ ಇಲ್ಲ ಅಂತ ಸಹ ತೋರಿಸ್ತದೆ. ಆನಂತರ ಅದರ ಕಡೆ ಫೋಟೋಸ್ ಅಂತಿರ್ತದೆ. ಅಂದರೆ ಸಮೀಕ್ಷೆ ಮಾಡಿದವರು ಅಪ್ಲೋಡ್ ಮಾಡಿದ ಫೋಟೋಗಳನ್ನು ನಾವು ಇಲ್ಲಿ ವೀಕ್ಷಣೆ ಮಾಡ್ಬೋದು.
ಇದೆಲ್ಲ ಸರಿಯಾಗಿದೆ ಅಂತ ಆದರೆ ಓಕೆ. ಅಕಸ್ಮಾತ್ ನಮಗೆ ಏನಾದರೂ ಆಕ್ಷೇಪಣೆ ಇದೆ ಅಂತ ಆದರೆ ಈ ಆ್ಯಪ್ನಲ್ಲಿ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಸಹ ಅವಕಾಶ ಇದೆ. ಇಲ್ಲಾಂದರೆ ಏನಾದರೂ ತಪ್ಪು ಮಾಹಿತಿ ಇದ್ದರೆ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಸಹ ಸರಿಪಡಿಸ್ಕೊಳ್ಬೋದು. ಒಂದು ಸರ್ವೆ ನಂಬರ್ ಆದಮೇಲೆ ಮತ್ತೆ ಬ್ಯಾಕ್ ಹೋಗಿ ಮತ್ತೊಂದು ಸರ್ವೆ ನಂಬರನ್ನು ದಾಖಲಿಸಿ ಮತ್ತೆ ಪುನಃ ಎಲ್ಲ ಮಾಹಿತಿಗಳನ್ನು ನಾವು ಸಂಗ್ರಹಣೆ ಮಾಡ್ಬೋದು. ಏನಾದರೂ ತಪ್ಪು ಕಂಡು ಬಂದಲ್ಲಿ ಆ ಕೂಡಲೇ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ಸಂಪರ್ಕಿಸಿ ಸರಿ ಮಾಡಿಕೊಂಡ್ರೆ ಮುಂದೆ RTCಯಲ್ಲಿ ತಪ್ಪು ಮಾಹಿತಿ ಬರುವುದು ತಪ್ಪುತ್ತದೆ. RTCಯಲ್ಲಿ ಒಮ್ಮೆ ತಪ್ಪು ಮಾಹಿತಿ ಬಂದರೆ ನಾವು ಹೆಚ್ಚು ಓಡಾಟ ಮಾಡಬೇಕಾಗ್ತದೆ. ಈ ಹಂತದಲ್ಲಿ ಅಂದರೆ ಬೆಳೆ ದರ್ಶಕದಲ್ಲಿ ಇರುವಾಗಲೇ ನಾವು ಅದನ್ನು ಸರಿಪಡಿಸಿಕೊಂಡ್ರೆ ನಮಗೆ ಬಹಳ ಅನುಕೂಲ. ಆ ದೃಷ್ಟಿಯಿಂದ ಈ ಮಾಹಿತಿಯನ್ನು ನಾನು ಹಾಕ್ತಾ ಇದ್ದೇನೆ. ದಯವಿಟ್ಟು ಎಲ್ಲರೂ ನಿಮ್ಮ beledarshakದಲ್ಲಿ ಮಾಹಿತಿಯನ್ನು ಚೆಕ್ ಮಾಡಿ ಆದಷ್ಟು ಬೇಗ ಖಾತ್ರಿಪಡಿಸಿಕೊಳ್ಳಿ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದರೆ ಈ ವಿಡಿಯೋವನ್ನು ಬೇರೆಯವರ ಜೊತೆ ಹಂಚಿಕೊಳ್ಳಿ. Thank you.